ಕರ್ನಾಟಕ ರಾಜ್ಯ ಅಭಿವೃದ್ಧಿ ನಿಗಮದಿಂದ ಸ್ಥಾಪಿಸಲ್ಪಟ್ಟಿರುವಂತಹ ಕೈಗಾರಿಕಾ ವಸಾಹತು. ಈ ರಸ್ತೆಯ ಮೂಲಕ ಲಾರಿಗಳು ಬರ್ತಾ ಇದ್ವು, ಎಲ್ಲ ಅವರ ಪ್ರಾಡಕ್ಟ್ಗಳನ್ನ ಸಾಗಾಟ ಮಾಡ್ಲಿಕ್ಕೆ ಆಗ್ತಾ ಇತ್ತು. ಇಲ್ಲಿಂದ ಒಳಭಾಗಕ್ಕೆ ದೊಡ್ಡ ವೆಹಿಕಲ್ಸ್ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ.
ಹೇಳುವವ್ರ ಹತ್ರ ಎಲ್ಲ ಹೇಳಿ ಆಯ್ತು ಸರ್. ಎನ್ ಎಚ್ ಎ ಕೂಡ ರಿಪೋರ್ಟ್ ಕೊಟ್ಟು ಆಯಿತು. ಹಾಂ, ಯಾವುದೇ ನಮಗೆ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ.
ಪಂಚಾಯತ್ ಅವರು ಒಂದ್ಸಲ ಬಂದರು, ಯಾವುದೋ ಒಂದು ಇಂಜಿನಿಯರ್ ಯಾರೋ ಬಂದರು, ನೋಡಿದರು, ಹೋದವರು ಮತ್ತೆ ರಿಟರ್ನ್ ಇಲ್ಲ. ರೋಡಿಗೆ ವೈಬ್ರೇಟರ್ ವೈಬ್ರೇಟರ್ ಹಾಕ್ತಾ ಹಾಕ್ತಿದ್ದಾರೆ. ಅಲ್ಲಿ ನಂದನ್ ಟೈರ್ ಅವ್ರದ್ದು ಗೋಡೆ ಕ್ರ್ಯಾಕ್ ಆಗಿದೆ. ಸದ್ಯದಲ್ಲಿ ಇದು ಕ್ರ್ಯಾಕ್ ಆಗ್ಬೋದು. ಸಾಧಾರಣ ಒಂದು ಇಪ್ಪತ್ತು ಲಕ್ಷದ ಐಟಮ್ಗಳು ಇಲ್ಲೇ ಇದೆ, ಅವ್ರದ್ದು ಕೊಳಿತಾ ಬಿದ್ದಿದೆ, ಸಾಗಾಟದ ಸ ಇದಿಲ್ಲದೆ, ದಾರಿ ಇಲ್ಲದೆ.
ಹೈವೇ ಕಾಮಗಾರಿ ಭರದಿಂದ ಸಾಗ್ತಾ ಇದೆ. ಆದರೆ ಈಗ ಮಳೆಗಾಲ ಬಂದಿರೋದ್ರಿಂದ ಒಂದಷ್ಟು ತೊಂದರೆಗಳು ಆಗ್ತಾ ಇದ್ದಾವೆ ಅನ್ನುವಂಥ ವರದಿಯನ್ನು ನಾವು ಆಗಾಗ ಮಾಡ್ತಾ ಇದ್ದೀವಿ. ಈಗ ನಾವು ಇರುವಂತಹದ್ದು ಬೆಳ್ತಂಗಡಿ ತಾಲೂಕಿನ ಲಾಯ್ಲ ರಾಮ ಗ್ರಾಮದ ಕಾಶಿಬೆಟ್ಟುವಿನಲ್ಲಿ. ಇಲ್ಲಿ ಈಗ ನಾವೀಗ ಕಾಶಿಬೆಟ್ಟುವಿನಲ್ಲಿ ಇದ್ದೇವೆ. ಕಾಶಿಬೆಟ್ಟುವಿನ ಈ ಪ್ರದೇಶ ಬಹಳ ಮುಖ್ಯವಾಗಿ ಎರಡೂ ಭಾಗವನ್ನು ನಾವು ನಿಮಗೆ ತೋರಿಸ್ತೀವಿ. ಇದು ಬೆಳ್ತಂಗಡಿಯಿಂದ ಬರುವಾಗ ಸಿಗುವಂಥ ಪ್ರದೇಶ. ಕಾಶಿಬೆಟ್ಟುವಿನಿಂದ ಈ ಭಾಗಕ್ಕೆ ಬಂದಾಗ ಇಲ್ಲಿ ನಮಗೆ ಎಡಭಾಗದಲ್ಲಿ ಕರ್ನಾಟಕ ರಾಜ್ಯ ಅಭಿವೃದ್ಧಿ ನಿಗಮದಿಂದ ಕರ್ನಾಟಕ ರಾಜ್ಯ ಅಭಿವೃದ್ಧಿ ನಿಗಮದಿಂದ ಸ್ಥಾಪಿಸಲ್ಪಟ್ಟಿರುವಂತಹ ಕೈಗಾರಿಕಾ ವಸಾಹತು ಆ ಒಂದು ಕಟ್ಟಡದ ಸಮೀಪದಲ್ಲಿದ್ದೇವೆ. ಇದು ಲಾಯ್ಲದ ಕಾಶಿಬೆಟ್ಟುನಲ್ಲಿರುವಂಥದ್ದು. ಆದರೆ ಇವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ನಮಗೆ ಇಲ್ಲೊಂದು ಈ ರಸ್ತೆಯನ್ನ ಮಾಡಿ ಅಥವಾ ಈ ಒಂದು ಹೈವೇಗೆ ಮೇಲ್ಭಾಗದಲ್ಲಿ ಮಣ್ಣನ್ನ ಹಾಕಿರೋದ್ರಿಂದ ನಮ್ಮ ಒಳಭಾಗಕ್ಕೆ ಯಾವುದೇ ವೆಹಿಕಲ್ಸ್ ಬರೋದಿಲ್ಲ. ನಾವು ಮಾಡಿದಂಥ ವಸ್ತುಗಳು ಇಲ್ಲಿ ಕೊಳಿತಾ ಕೂತಿರ್ತವೆ, ನಮಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಲೋಡ್ ಅನ್ಲೋಡಿಗೆ ಆಗೋದಿಲ್ಲ. ನಮ್ದು ಏನಾದರೂ ರಾ ಮೆಟೀರಿಯಲ್ಸ್ ಕೂಡ ಇಲ್ಲಿಗೆ ಬರಬೇಕು ಅಂತಂದ್ರೆ ಅವರು ರೋಡ್ ಸೈಡ್ ಹಾಕೋಗ್ತಾರೆ, ಇದನ್ನ ಸರಿಪಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹದನ್ನ ಇದೀಗ ಇವರು ಹೇಳ್ತಾ ಇರುವಂಥದ್ದು. ಹಾಗಾದ್ರೆ ಇಲ್ಲಿ ಈಗ ನೋಡಿ, ಇದೊಂದು ರಸ್ತೆ ಇತ್ತು ಮುಂಚೆ ಆಯ್ತಾ, ಈ ರಸ್ತೆ ಇತ್ತು. ಈ ರಸ್ತೆಯ ಮೂಲಕ ಲಾರಿಗಳು ಬರ್ತಾ ಇದ್ವು, ಎಲ್ಲ ಅವರ ಪ್ರಾಡಕ್ಟ್ಗಳನ್ನ ಸಾಗಾಟ ಮಾಡ್ಲಿಕ್ಕೆ ಆಗ್ತಾ ಇತ್ತು. ಸ ಇದು ಕಿಟಕಿ ದಾರಂದ ಮುಂತಾದವುಗಳು, ಸಿಮೆಂಟಿನ ದಾರಂದ ಇವುಗಳಿರ್ಬೋದು, ಆನಂತರ ಇವರ ಫ್ಯಾಬ್ರಿಕ್ ವರ್ಕ್ಸ್ ಇರ್ಬೋದು, ಎಲ್ಲವೂ ಕೂಡ ಇಲ್ಲಿ ಸಾಗಿಸ್ಲಿಕ್ಕೆ ಆಗ್ತಾ ಇತ್ತು ಅಂತ. ಸುಮಾರು ಹತ್ತು ಆ ಇಂಡಸ್ಟ್ರಿಗಳನ್ನ ಹೊಂದಿರುವಂತಹ ಒಂದು ಪ್ರದೇಶ. ಅದರ ಜೊತೆಗೆ ಅಲ್ಲಿ ಪಕ್ಕದಲ್ಲಿರುವಂತಹ ನಂದನ ಟೈರ್ಸ್ ನಾವು ನಿಮಗೆ ತೋರಿಸ್ತೀವಿ. ಯಾಕೆಂತಂದ್ರೆ ಮುಖ್ಯ ರಸ್ತೆಯಲ್ಲಿ ಸಾಗುವಾಗ ಇದನ್ನು ನೀವು ಗಮನಿಸಿರ್ತೀರಿ, ಯಾವ ಪ್ರದೇಶದಲ್ಲಿ ಇದೆ ಅನ್ನೋ ಇದೆ ಅನ್ನುವಂಥದ್ದು ನೀವು ಗಮನಿಸಿರ್ತೀರಿ. ಈ ಪ್ರದೇಶದಲ್ಲಿ ಹೀಗೆ ಸಾಗುವಾಗ ಇಲ್ಲಿ ಹೇಗಿದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತೀವಿ. ಇಲ್ಲಿಂದ ಒಳಭಾಗಕ್ಕೆ ದೊಡ್ಡ ವೆಹಿಕಲ್ಸ್ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಸಂಪೂರ್ಣ ನೀರು ಬಂದು, ನಾವು ಈಗ ನಂದನ ಟೈರ್ಸ್ನ ಮುಂಭಾಗದಲ್ಲಿದ್ದೇವೆ.
ಜೋರು ಮಳೆ ಬಂದ್ರೆ ಈ ನಂದನಾ ಟಯರ್ಸ್ ಅಂತ ಹೇಳುವಂತ ಟೈರ್ ರಿಟ್ರೇಟರ್ಸ್, ಕಾಶಿಬೆಟ್ಟುವಿನ ರಿಟ್ರೇಟರ್ಸ್ ಕಂಪನಿ ಏನಿದೆ ಇವರಿಗೂ ಕೂಡ ಕಷ್ಟ ಆಗ್ತದೆ ಅಂತ. ನೋಡಿ ಇಲ್ಲಿ ಅವರ ಮುಂಭಾಗದಲ್ಲಿ ಸಂಪೂರ್ಣ ಕೆಸರಿದೆ, ಸಂಪೂರ್ಣವಾಗಿ ಕೆಸರು ತುಂಬಿಕೊಂಡಿರ್ತದೆ. ಮತ್ತು ಈಗ ಸ್ವಲ್ಪ ಮಳೆ ಕಡಿಮೆ ಇದೆ ನಾವು ವರದಿ ಮಾಡುವಂಥ ಸಮಯದಲ್ಲಿ. ಒಂದು ವೇಳೆ ಜೋರಾಗಿ ಮಳೆ ಬಂದ್ರೆ ಒಳಭಾಗಕ್ಕೂ ಕೂಡ ನೀರು ಬರ್ತದೆ ಅನ್ನುವಂಥದ್ದು ಇಲ್ಲಿಯ ನೈಜ ಸ್ಥಿತಿ. ಇದು ಈಗೇನಾಗಿದೆ ಅಂತಂದ್ರೆ ಅವ್ರು ಹೇಳ್ತಾ ಇದ್ದಾರೆ ನಮಗೀಗ ವರ್ಕ್ ಮಾಡೋದಕ್ಕೆ ಕಷ್ಟ ಆಗ್ತದೆ ಅಂತ. ಅದರ ಜೊತೆಗೆ ಚರಂಡಿಯನ್ನ ಮಾಡಿಕೊಟ್ಟಿಲ್ಲ ಅಂತ. ನಾವು ನಿಮಗೆ ಅದಕ್ಕೂ ಕೂಡ ಮ- ಸ್ಪಷ್ಟವಾಗಿ ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀವಿ. ಇಲ್ಲಿರ್ತಕ್ಕಂಥ ರೋಡನ್ನ ಬಂದ್ ಮಾಡಿರೋದ್ರಿಂದ ಇಲ್ಲಿ ಇವರು ಇಂಡಸ್ಟ್ರೀಸ್ ಮಾಡ್ತಾ ಇದ್ದಾರೆ ನೋಡಿ. ಹಿಂದ್ಗಡೆಯಲ್ಲಿ ಅವರು ಮಾಡಿಟ್ಟಂತ ಪ್ರಾಡಕ್ಟ್ಗಳು ಹಾಗೆ ಬಾಕಿ ಉಳಿದಿವೆ. ಯಾಕೆ ಅಂತಂದ್ರೆ ಆ ಬಾಕಿ ಉಳಿದಿರುವಂಥ ಪ್ರಾಡಕ್ಟ್ಗಳು ಹಾಗೆ ಉಳಿದಿವೆ, ಯಾಕೆಂತಂದ್ರೆ ಅದನ್ನ ಲೋಡ್ ಅನ್ಲೋಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಅವರ ಕೊರಗು ಜೊತೆಗೆ ವಾದ. ಈಗ ನಾವು ಇಲ್ಲಿ ಕೆಳಭಾಗಕ್ಕೆ ಹೋಗ್ತೀವಿ, ಅಂದ್ರೆ ಅಲ್ಲಿಯ ನೈಜ ಸ್ಥಿತಿಯನ್ನು ನಿಮಗೆ ತಿಳಿಸಿಕೊಡುವಂತ ನಿಟ್ಟಿನಲ್ಲಿ ನಾವೀಗ ಕೆಳಭಾಗಕ್ಕೆ ಹೋಗ್ತಾ ಇದ್ದೀವಿ. ನೋಡುವ ಹೆ- ಏನಾಗತ್ತೆ ಅಂತ. ನೋಡಿ ಅದು ಎಸ್, ನಾವು ಈಗ ಕೆಳಭಾಗವನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಎಸ್, ಇಲ್ಲಿ ನಿಲ್ಲಿಕ್ಕೂ ಕೂಡ ಕಷ್ಟ ಇರುವಂತಹ ಸನ್ನಿವೇಶ ನೋಡಿ. ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ. ಇಲ್ಲಿ ಒಂದು ಘಟನೆ ಇದೆ, ಒಂದು ಸ್ಪಷ್ಟ ನೋಡಿ. ಈ ಅಂಗಡಿಯ ಮುಂಭಾಗವನ್ನ ನಿಮಗೆ ತೋರಿಸ್ತೀವಿ. ಇಲ್ಲಿ ಒಳ ಹೋಗ್ ಹೋಗ್ಬೇಕು ಅಂತಂದ್ರೆ ಜಾರಿ ಬೀಳುವಂತ ಪರಿಸ್ಥಿತಿ ನೋಡಿ. ಹೀಗೆ ಇಲ್ಲಿ ಕಾಲು ಇಟ್ಟರೆ ಜಾರಿ ಬೀಳ್ತದೆ, ಇಂತಹ ಪರಿಸ್ಥಿತಿ ಇದೆ ನೋಡಿ. ಅಲ್ಲಿ ಒಳಭಾಗ ಅದ ಫ್ರಂಟ್ ನಾವು ನಿಮಗೆ ತೋರಿಸಿ ಹೇಗಿದೆ ಅನ್ನುವಂಥದ್ದು. ಎಸ್ ನೋಡಿ, ಇದು ಹೀಗಿದೆ. ಈ ಕಾರಣಕ್ಕಾಗಿ ಅವರು ಸ್ವಲ್ಪ ಸಮಯ ಬೇಡ ಇದರ ಸಾವಾಸ ಅಂತ ಹೇಳುವಂತ ನಿಟ್ಟಿನಲ್ಲಿ ಅವರು ಸೈಲೆಂಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಒಂದು ಮೋರಿ ನಿಮಗೆ ತೋರಿಸಿ, ಇದು ಮೋರಿ, ಇದು ಮೋರಿಯ ಅಡಿಭಾಗ. ಅಲ್ಲಿ ಇನ್ನೊಂದು ಆ, ಅಂಗಡಿಯವರು ಇದ್ದಾರೆ, ಅವ್ರ ಹತ್ರ ಮಾತನಾಡಿಸ್ಬೇಕು. ಅದಕ್ಕಿಂತ ಮೊದಲು ಇಲ್ಲಿ ಇದು ನೋಡಿ, ಇದು ಮೋರಿ. ಈ ಮೋರಿ ಎಲ್ಲಿ ನೀರು ನಿಂತಿದೆ. ಯಾಕೆ ನೀರು ನಿಂತಿದೆ ಅಂತಂದ್ರೆ ಇದರಿಂದ ಅವರು ಡೈರೆಕ್ಟ್ ಆಗಿ ಇಲ್ಲಿ ಚರಂಡಿ ಇತ್ತು, ಯಾವತ್ತೂ ನೀರು ನಿಂತಿರ್ಲಿಲ್ಲ ಇಲ್ಲಿ ತನಕ. ಆದ್ರೆ ಈಗ ಚರಂಡಿಯ ನೀರು ಹೋಗ್ಲಿಕ್ಕೂ ಕೂಡ ಸ್ಥಳ ಇಲ್ಲ. ಆದ್ರಿಂದ ಇಲ್ಲೆಲ್ಲ ಮಣ್ಣು ಹಾಕಿರೋದ್ರಿಂದ ಡೈರೆಕ್ಟ್ ಅವರ ಅಂಗಡಿಯ ಮುಂಭಾಗ ಹೀಗೆ ನೀರು ನಿಂತಿದೆ ಅಂತ ನೋಡುವ. ಎರಡು ಮೂರು ಶಾಪ್ನವರಿದ್ದಾರೆ, ಬನ್ನಿ. ಆ, ನೋಡಿ ಇಲ್ಲೊಂದು ಇಂಡಸ್ಟ್ರೀಸ್ ಇದೆ. ಯಾರ್ಯಾರಿದ್ದಾರೆ, ಎಷ್ಟು ಇಂಡಸ್ಟ್ರೀಸ್ ಇದೆ, ಏನ್ ಪ್ರಾಬ್ಲಮ್ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತೀವಿ.
ಎಸ್, ಅವ್ರ ಹತ್ರ ಮಾತನಾಡಿಸಬೇಕು. ಸರ್ ನಮಸ್ತೆ, ಏನು ಹೆಸರು?
ಹಾಂ ನಮಸ್ತೆ ಸರ್, ಮುಸ್ತಾಕ್ ಸರ್.
ನಿಮ್ಮದು ಏನು ಇಂಡಸ್ಟ್ರಿ?
ನಮ್ಮದು ಇಲ್ಲಿ welding workshop sir, A M fabrication ಅಂತೇಳಿ.
A M fabrication ಅಂತ.
ಹೌದು ಹೌದು.
ಈಗ ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೀರಿ?
ನಾನು ಸಾಧಾರಣ ಒಂದು ಹದಿಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ ಸರ್ ಇಲ್ಲಿ.
ಓಕೆ, ಈಗ ಏನು ಸಮಸ್ಯೆ ಆಗ್ತದೆ?
ಈಗದ ಸಮಸ್ಯೆ ನಮಗೆ ಯಾವುದೇ ಮೆಟೀರಿಯಲ್ ಬರೋದಿಲ್ಲ, ಕಬ್ಬಿಣ ಬರೋದಿಲ್ಲ.
ಹಾಂ ಹಾಂ
ಹಾಗಾಗಿ ನಾವು ಕೆಲಸ ಎಲ್ಲ ಸಾಧಾರಣ ಸ್ವಲ್ಪ ಮಟ್ಟಿಗೆಲ್ಲ ನಿಲ್ಲಿಸಿದ್ದೇವೆ ಈಗ.
ಹಾಂ
ಎಲ್ಲ ಇದೆಲ್ಲ ಇವರು ಒಂದಕ್ಕೊಂದು ಲಿಂಕ್ ಇರುವಂಥ ವರ್ಕ್ಶಾಪ್ ಸರ್ ಇಲ್ಲಿ ಎಲ್ಲ ಇರುವುದು.
ಹಾಂ
ಇವ್ರದ್ದು ನಮಗೆ ಅಗತ್ಯ ಉಂಟು, ನಮ್ಮದು ಇವರಿಗೆ ಅಗತ್ಯ ಉಂಟು, ಇಂಥದ್ದೆಲ್ಲ ಇರುವುದು. ಅವರಿಗೊಂದು ಮೂ ಇಲ್ಲಿ ಒಂದು ಸಿಮೆಂಟ್ ಇದ್ದು ಕಿಟಕಿದಾರನ್ನು ಒಂದು ಮಾಡೋದು.
ಏನೆಲ್ಲ ಇದೆ ಇಲ್ಲಿ? ಹಾಂ
ಇವರು ಫ್ಲೆಕ್ಸ್ ಬೋರ್ಡು ಮತ್ತು ಇದು ನಮ್ಮ ಹಾಂ ಬೋರ್ಡ್ ವರ್ಕ್ ಇವರು ಮಾಡುವವರು.
ಬೋರ್ಡ್ಗಳು
ಹಾಂ ಗೊತ್ತಾಯ್ತಲ್ಲ. ಇಲ್ಲಿ ಫೈಬರ್ ಡೋರ್ ಆಗ್ತದೆ ಸರ್, ನಿಮ್ಮ ಈ ಕೆಮಿಕಲ್ ಡೋರು ರೆಡಿ ಮಾಡ್ತಾರೆ ಇಲ್ಲಿ ಈ ಇದರಲ್ಲಿ.
ಓಕೆ
ಮತ್ತೊಂದು ಸ್ಪೆಷಲ್ ಒನ್ ಅಂತ ಉಂಟು, ಅಲ್ಲಿ ಕೂಡ ಕಿಟಕಿದಾರಂದದ್ದು ಕೆಲಸ ಮಾಡ್ತಾರೆ.
ಮಾಡ್ತಾರೆ.
ಹಾಂ
ಮೇಲೆ
ನೀವು ಎ ಎಂ ಫ್ಯಾಬ್ರಿಕೇಟರ್ಸ್
ನಾವು ನಾವು ಕಬ್ಬಿಣದ ಕೆಲಸ ಮಾಡುವವರು.
ಮೇಲ್ಭಾಗದಲ್ಲಿ?
ಮೇಲ್ಭಾಗದಲ್ಲಿ ಇವರು ರೂಪೇಶ್ ಅಂತೇಳಿ ಒಬ್ಬರದ್ದು ಪ್ಲಾಸ್ಟಿಕ್ ಇದ್ದು ಚೀಲ ರೆಡಿ ಮಾಡುವಂಥ ಫ್ಯಾಕ್ಟ್ರಿ ಅದು.
ಓಕೆ, ಹಿಂದ್ಗಡೆ
ಹಿಂದ್ಗಡೆ ಒಂದು ಜೆ ಕೆ ಇಂಜಿನಿಯರಿಂಗ್ ಅಂತೇಳಿ, ಹಾಂ ಮತ್ತು ಅದರ ಪಕ್ಕ ನಂದನ ಟೈರ್. ಹಾಂ ಸಾಧಾರಣ ಎಲ್ರಿಗೂ ತೊಂದರೆ ಉಂಟು.
ಎಲ್ಲರಿಗೂ ತೊಂದರೆ ಆಗ್ತದೆ. ಈಗ ಹೇಳಲಿಲ್ಲ ನೀವು?
ಹೇಳುವವ್ರ ಹತ್ರ ಎಲ್ಲ ಹೇಳಿ ಆಯ್ತು ಸರ್, ಎನ್ ಎಚ್ ಎ ಕೂಡ ರಿಪೋರ್ಟ್ ಕೊಟ್ಟು ಆಯಿತು. ಹಾಂ ಯಾವುದೇ ನಮಗೆ ಯಾವುದೇ ರೀತಿಯ ಪ್ರಯೋಜನ ಆಗಲಿಲ್ಲ.
ತಮ್ಮ ಹೆಸರು?
ಸರ್, ನಾನು ಪ್ರಶಾಂತ್ ಲಾಯ್ಲ ಅಂತೇಳಿ. ಇಲ್ಲಿ ಸಾಧಾರಣ ನಾನು ಎರಡು ಸಾವಿರದ ಹನ್ನೊಂದರಿಂದ ನಾನು ಇಲ್ಲಿ ವರ್ಕ್ಶಾಪ್ ನಡೆಸ್ತಾ ಇದ್ದೇನೆ. ಆದರೆ ಇವತ್ತಿನವರೆಗೆ ಇಂಥ ಒಂದು ಸಮಸ್ಯೆ ನಮಗೆ ಬಂದದ್ದಿಲ್ಲ. ನಾವು ರಸ್ತೆ ಕೆಲಸ ಅಭಿವೃದ್ಧಿ ನಮಗೆ ಬೇಕು, ಅಭಿವೃದ್ಧಿ ಆಗಲಿ, ಅವರು ಕೆಲಸ ಮಾಡ್ತಾರೆ, ನಾವು ಅವರಿಗೆ ಯಾವುದಕ್ಕೂ ಸಮಸ್ಯೆಗೆ ಅಥವಾ ಅಲ್ಲಿ ಅಬ್ಜೆಕ್ಷನ್ ಹಾಕ್ಲಿಕ್ಕೆ ನಾವು ಹೋಗಲಿಲ್ಲ. ನಾವು ಕೇಳ್ಕೊಂಡದಷ್ಟೇ, ನೀವು ರಸ್ತೆ ಆಗಿ ಅದರ ನಂತರ ಶಾಶ್ವತ ಪರಿಹಾರವಾಗಿ ನಮಗೆ ಒಂದು ಮೋರಿ ಹಾಕಿ ನಮಗೆ ಒಂದು ಇದು ಮಾಡಿಕೊಡ್ಬೇಕು ಅಂತೇಳಿ ನಾವು ಎನ್ ಎಚ್ಗೆ ಒಂದು ಲೆಟರ್ ಮಾಡಿದ್ದೇವೆ. ಏನಂದರೆ ನಾವು ಇಲ್ಲಿ ಮಣ್ಣಾಕ್ತಿರುವಾಗ ನಮಗೆ ಗಾಡಿಗಳು ಬರಬೇಕು, ನಮಗೆ ಇಲ್ಲಿ ಮಾಡಿದಂಥ ವಸ್ತುಗಳನ್ನು ನಾವು ಸಾಗಾಟ ಮಾಡಬೇಕು. ಸಾಗಾಟ ಮಾಡಬೇಕಂತಾದರೆ ನಾವು ಮತ್ತೆ ನಾಲ್ಕು ಜನ ಲೇಬರ್ಸನ್ನು ಹೊರಗಿಂದ ಕರ್ಕೊಂಡು ಇಲ್ಲಿಂದ ನಾವು ರೋಡ್ ಸೈಡಿಗೆ ಹೊತ್ತುಕೊಂಡು ಹೋಗಬೇಕು. ಅಥವಾ ಅಲ್ಲಿ ಬಂದಂಥ ಐಟಮ್ಗಳು ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ನಮಗೆ ಮಂಗಳೂರಿಂದ ರಾ ಮೆಟೀರಿಯಲ್ಸ್ ಬರ್ತದೆ. ಅವು ಇಲ್ಲಿ ನಾವು ಯಾರು ಇರುವುದಿಲ್ಲ. ಅವರು ಮೊದಲೆಂತ ಮಾಡ್ತಿದ್ದಾರೆ, ತಂದು ಇಲ್ಲಿ ನಮ್ಮ ಈ ಇದರಲ್ಲಿ ತಂದು ಹಾಕಿ ಹೋಗ್ತಿದ್ರು. ಆದರೆ ಈಗ ಎಂತ ಮಾಡಿದ್ರೆ ರೋಡ್ ಸೈಡಲ್ಲಿ ಎಸ್ದು ಹೋಗ್ತಾರೆ. ನಾವು ಎಷ್ಟೋ ಸರ್ತಿ ನಮಗೆ ಅನುಭವ ಆಗಿದೆ, ಒಳ್ಳೆ ಕಾಸ್ಟ್ಲಿ ಇರುವಂಥ ಮೆಟೀರಿಯಲ್, ಯಾಕಂದರೆ ಮನೆಯ ಇಂಟೀರಿಯರ್ಗೆ ಯೂಸ್ ಮಾಡುವಂಥ ಮೆಟೀರಿಯಲ್, ಅದರ ಮೇಲೆ ಗಾಡಿ ಬೈಕ್ ಹತ್ತಿಸಿ ಅಥವಾ ನಾಯಿಗಳು ಇದು ಮಾಡಿ ತರಚಿ ಅದು ಸ್ಕ್ರ್ಯಾಚ್ ಆಗಿದೆ. ನಮಗೆ ಅದು ಹಿಂದೆ ಕಳಿಸುವಾಗಿಲ್ಲ, ನಾವು ಇದು ಮಾಡಿ ಅದು ವೇಸ್ಟ್ ಆದಂಥ ಮೆಟೀರಿಯಲು ನಮ್ಮ ಹತ್ರ ಇದೆ. ಹಾಗೆ ನಾವು ಪಂಚಾಯತ್ ಪಂಚಾಯತಲ್ಲಿ ಹೇಳ್ಕೊಂಡೆವು, ನಮ್ಮ ಸಮಸ್ಯೆ ನಮಗೆ ತಾತ್ಕಾಲಿಕವಾದಂಥ ಒಂದು ಪರಿಹಾರ ಮಾಡಿಕೊಡಿ ಅಂತ ಹೇಳಿ. ಆ ಪಂಚಾಯತ್ ಅವರು ಒಂದ್ಸಲ ಬಂದರು, ಯಾವುದೋ ಒಂದು ಇಂಜಿನಿಯರ್ ಯಾರೋ ಬಂದರು, ನೋಡಿದರು, ಹೋದವರು ಮತ್ತೆ ರಿಟರ್ನ್ ಇಲ್ಲ. ನಾನು ಇವರಿಗೆ ಹೇಳಿದೆ, ಯಾರು ನಮ್ಮ ಇದರ ಉಸ್ತುವಾರಿಯಾಗಿ ಇರುವಂಥವರು ಶಿವಪ್ರಸಾದ್ ಅಜಿಲ್ ಅವರ ಹತ್ರ ಹೇಳಿದರೆ ಅವರು ಆವಾಗ ಮಸ್ತಕಾಭಿಷೇಕದ ಟೈಮ್ ಎರಡು ದಿವಸ ಅಲ್ಲಿ ಕಾಲ್ ಮಾಡ್ತೇನೆ ಅಂತ ಹೇಳಿದರು. ಮತ್ತೆ ಪುನಃ ನಾನು ಕಾಲ್ ಮಾಡಿದೆ. ಆವಾಗ ಹೇಳಿದರು ಅವರು ನನ್ನದು ಇದೆಲ್ಲ ನನ್ನದು ಹಾಸನ ಅಂತ ಹೇಳಿದರು. ನಾನು ಮತ್ತೆ ಯಾರಿಗೆ ಹೇಳಬೇಕು? ನಾನು ಎಮ್ ಎಲ್ ಎ ವರೆಗೆ ಹೋಗಲಿಲ್ಲ. ಸಾಧ್ಯವಾದಷ್ಟು ಅಧಿಕಾರಿಗಳ ಮಟ್ಟದಲ್ಲಿ ಇದನ್ನು ಸರಿ ಮಾಡಲಿಕ್ಕೆ ಆಗ್ತದೆ ಅಂತ ನೋಡಿದೆ. ಅದರ ನಂತರ ಅದರ ಒಂದು ಎನ್ ಎಚ್ಗೆ ಲೆಟರ್ ಮಾಡಿದ್ದೇವೆ. ಎಮ್ ಎಲ್ ಎ ಅನ್ನು ಸಹ ನಾನು ಭೇಟಿಯಾಗಿದ್ದೇನೆ. ಅವರು ಈಗ ಅಧಿವೇಶನ ಅಂತ ಹೇಳುವಂಥ ಒಂದು ಇದರಲ್ಲಿ ಬ್ಯುಸಿಯಲ್ಲಿದ್ದಾರೆ. ಇನ್ನು ಮೊನ್ನೆ ಆದಿತ್ಯವಾರ ಬರ್ತೇನೆ ಅಂತ ಹೇಳಿದವರು ಬ್ಯುಸಿ ಇದ್ದರು. ಇನ್ನು ಈ ವಾರದಲ್ಲಿ ಅಥವಾ ಬರುವ ವಾರದಲ್ಲಿ ಬಂದರೆ ಅವರು ಇಲ್ಲಿಯ ಸಮಸ್ಯೆಯನ್ನು ನಾನು ಖಂಡಿತವಾಗಿ ನಾವು ಹೇಳ್ತೇವೆ. ಅದೇ ರೀತಿ ನಮಗೆ ಎಲ್ಲ ಇದು ಇದರಿಂದ ಇಲ್ಲಿ ಇದಾಗ್ತಿದ್ದಾರೆ. ನಮ್ಮ ಇದು ಸಾಧಾರಣ ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದಿನ ಬಿಲ್ಡಿಂಗ್ಗಳು. ರೋಡಿಗೆ ವೈಬ್ರೇಟರ್ ವೈಬ್ರೇಟ್ ಆಗ್ತಾ ಹಾಕ್ತಿದ್ದಾರೆ. ಅಲ್ಲಿ ನಂದನ್ ಟೈರ್ ಅವ್ರದ್ದು ಗೋಡೆ ಕ್ರ್ಯಾಕ್ ಆಗಿದೆ. ಸದ್ಯದಲ್ಲಿ ಇದು ಕ್ರ್ಯಾಕ್ ಆಗ್ಬೋದು. ಅದಾದರೂ ನಾವು ಮತ್ತೆ ಸರಿ ಮಾಡ್ಕೊಳ್ಬೋದು. ಆದರೆ ನಮಗೆ ಮೂಲವಾಗಿ ಇರುವಂಥ ಸಮಸ್ಯೆ ಇವರು K S S I D C Karnataka ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದಿಂದ ನಮಗೆ ಇದಕ್ಕೆ ಫಸ್ಟಿಗೆ ಎಲ್ಲ ರಸ್ ಮೂಲ ಸೌಕರ್ಯಗಳಾದಂಥ ರಸ್ತೆ, ಮುಖ್ಯವಾಗಿ ರಸ್ತೆ, ಚರಂಡಿ ಮತ್ತು ಕುಡಿಯುವ ನೀರಿನ ಪೈಪ್ಲೈನ್ಗಳನ್ನು ಹಾಕಿ ಹಾಕಿಕೊಟ್ಟಿದ್ದಾರೆ. ಇದರ ಅಡಿಯಲ್ಲಿ ಈಗ ಪೈಪ್ಲೈನ್ ಇದೆ, ಜಿ ಐ ಪೈಪಿನ ಪೈಪ್ಲೈನ್ಗಳಿದೆ. ಅದಲ್ಲದೆ ಬಾವಿ ಇದೆ ದೊಡ್ಡದು. ಇದೆಲ್ಲ ವ್ಯವಸ್ಥೆಗಳನ್ನು ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿ ಕೊಟ್ಟಿದ್ದಾರೆ. ಇದು ಸುತ್ತ ಇದಕ್ಕೆ ಸ್ಟ್ರೀಟ್ ಲೈಟ್ನ ವ್ಯವಸ್ಥೆಗಳಿದೆ. ಸ್ಟ್ರೀಟ್ ಲೈಟ್ನ ವ್ಯವಸ್ಥೆಗಳಿಗೆ ಅದಕ್ಕೆ ಸ್ವಿಚ್ಚು, ಮೀಟ್ರು ಎಲ್ಲ ಸಪರೇಟ್ ಇದೆ. ಇದು ಸಹ ನಾನು ಕಳೆದ ಒಂದು ಮೂರು ವರ್ಷದಿಂದ ಪಂಚಾಯತಲ್ಲಿ ಹೇಳಿಕೊಂಡೆ. ನಮಗೆ ಇಲ್ಲಿ ಎಂತಂದರೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಹ ಕೆಲವು ಅನೈತಿಕ ಚಟುವಟಿಕೆಗಳು ನಡೀತಿದ್ದವು ನಾವಿಲ್ಲದಾಗ. ಈಗಾದರೆ ನಾವು ಸಿ ಸಿ ಕ್ಯಾಮರಾಗಳುಂಟು, ಹಾಗಾಗಿ ಅದರ ಒಂದು ಇದು ಕಡಿಮೆ ಆಗಿದೆ. ಮೊದಲು ಇಲ್ಲಿ ನಮಗೆ ತುಂಬ ರಾತ್ರಿ ಬಂದಾಗ ಏನೋ ಏನೆಲ್ಲ ಸಿಗುವಂಥದ್ದು ಅಂಥದ್ದೆಲ್ಲ ಇತ್ತು. ಹಾಗಾಗಿ ಪಂಚಾಯತಿಗೆ ಹೇಳ್ಕೊಂಡೆವು ನಾವು ಸ್ಟ್ರೀಟ್ ಲೈಟ್ ಮಾಡಿಕೊಡಿ ಅಂತ ಹೇಳಿ. ಸ್ಟ್ರೀಟ್ ಲೈಟ್ ಇವತ್ತಿನವರೆಗೆ ಸ್ಟ್ರೀಟ್ ಲೈಟ್ನ ಇದೇ ಇಲ್ಲ. ಸರಿ, ನಮಗೆ ರೋಡ್ ಆದರೂ ಮಾಡಿಕೊಡಿ ಅಂದರೆ ರೋಡ್ ರೋಡ್ ಸಹ ಇವತ್ತಿನವರೆಗೆ ಏನೂ ಅದರ ಎಂಥ ಪರಿಹಾರವೇ ಇಲ್ಲ. ಅದು ಮತ್ತು ಈಗ ಮುಖವೇ ಹಾಕಲಿಲ್ಲ ಅವರು.
ಈಗ ಡೆಂಗ್ಯೂ ಅನ್ನುವಂಥ ಭಯ ಇದೆ ನಮ್ಮ ಹತ್ರ.
ಹೌದು
ಇಲ್ಲಿ ನೀರು ನಿಂತಿದೆ, ಸಂದೀಪ್ ತೋರಿಸಿ, ಇಲ್ಲಿ ನೀರು ನಿಂತಿದೆ. ಇದು ಎಷ್ಟು ದಿನ ಆಯ್ತು ಈಗ ನೀರು ನಿಂತು?
ಸರ್, ಇದು ಎಂತಂದರೆ ನಾವು ಪ್ರತಿ ವರ್ಷ ಇದನ್ನು ಚರಂಡಿಯನ್ನು ಕ್ಲೀನ್ ಮಾಡ್ತೇವೆ. ನಾವೇ ನಾವು ನಾಲ್ಕು ಐದು ವರ್ಕ್ಶಾಪ್ನವರು ಸೇರಿ ಈ ಚರಂಡಿಯನ್ನು ಬಿಡಿಸಿ ಯಾವ ಪ್ರತಿ ವರ್ಷವೂ ಕ್ಲೀನ್ ಮಾಡ್ತೇವೆ. ಈ ವರ್ಷ ನೋಡಿ ಈಗ ಫುಲ್ ಬೆಳ್ಕೊಂಡಿದೆ. ನಾನಿದು ಕ್ಲೀನ್ ಮಾಡಿದರೆ ಮತ್ತೆ ಪುನಃ ನೀರು ನಿಂತು ಮತ್ತೆ ಇದಾಗ್ತದೆ. ಅದಕ್ಕೋಸ್ಕರ ನಾವು ಇದನ್ನು ಯಾವುದಕ್ಕೂ ಮುಟ್ಲಿಕ್ಕೆ ಹೋಗಲಿಲ್ಲ. ನಮಗೆ ಇದು ಅಧಿಕಾರಿಗಳು ಬಂದು ನೋಡಲಿ, ನಂತರ ನಾವು ಇದನ್ನು ಅವರಿಗೊಂದು ಗೊತ್ತಾಗಬೇಕು ವಿಷಯ. ಅದಕ್ಕೋಸ್ಕರ ನಾವು ಇದನ್ನು ಹೀಗೆ ಇಟ್ಟಿದ್ದೇವೆ. ಚರಂಡಿ ಬ್ಲಾಕ್ ಆಗಿದೆ, ಇಲ್ಲಿ ಕಸಗಳು, ಗಿಡಗಳು, ಗಿಡಗಡ್ಡೆಗಳು ಬೆಳೆದಿದೆ. ಯಾವುದು ನಾವು ಕ್ಲೀನ್ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲದ್ರೆ ಪ್ರತಿ ವರ್ಷ ನಾವು ನಾಲ್ಕು ವರ್ಕ್ಶಾಪ್ನವರು, ಐದು ವರ್ಕ್ಶಾಪ್ನವರು ಸೇರಿ ನಮ್ಮ ಸುತ್ತ ಏರಿಯಾವನ್ನು ನಾವು ಕ್ಲೀನ್ ಮಾಡ್ತೇವೆ. ಈಗ ಬಾಕಿಯಾಗಿದೆ ಹಾಗೆ.
ಇದು ಹೈವೇ ಕಾಮಗಾರಿಯಿಂದ ಆಗಿರುವಂಥ ಸಮಸ್ಯೆ. ಇವರು ಕೇಳ್ತಾ ಇರುವಂಥದ್ದು, ನೀವು ಕಾಮಗಾರಿ ಮಾಡಿ ಅಭಿವೃದ್ಧಿ ಬೇಕು, ಆದರೆ ನಮಗೆ ಇಲ್ಲಿ ಬದುಕುವಂತಹ ರೀತಿಯಾದ ವಾತಾವರಣ ನಿರ್ಮಾಣ ಮಾಡಿಕೊಡಿ. ಯಾಕೆಂತಂದ್ರೆ ನಮ್ಮ ರಾ ಮೆಟೀರಿಯಲ್ಸ್ ಬರ್ಲಿಕ್ಕೆ ಆಗೋದಿಲ್ಲ, ನಮ್ಮ ಪ್ರಾಡಕ್ಟ್ ಇಲ್ಲಿಂದ ಹೋಗ್ಲಿಕ್ಕೆ ಆಗೋದಿಲ್ಲ ಅಥವಾ ಅಂತಿದ್ರೆ ಹೇಗೆ ನಾವು ಇಲ್ಲಿ ನಮ್ಮ ಬಿಸ್ನೆಸ್ ಮಾಡೋದು, ವ್ಯಾಪಾರ ಹೇಗೆ ಮಾಡೋದು? ಸಣ್ಣ ಕೈಗಾರಿಕಾ ನಿಗಮ ಈ ಬಗ್ಗೆ ಸೂಕ್ತವಾದಂಥ ನಿರ್ಧಾರವನ್ನು ಆದಷ್ಟು ಬೇಗ ಕೈಗೊಳ್ಳಬೇಕು ಅನ್ನುವಂಥದ್ದು. ಅದರ ಜೊತೆಗೆ ಶಾಸಕರು ಮತ್ತು ಸಂಸದರು ಜೊತೆಗೆ ಅಧಿಕಾರಿಗಳು ಆದಷ್ಟು ಬೇಗ ಇವರಿಗೆ ಸೂಕ್ತವಾದಂತಹ ಒಂದು ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲದಿದ್ರೆ ನಾವು ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತೀವಿ, ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತೀವಿ, ನಮ್ಮಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಅಂತ ಹೇಳಿದ್ರು ಕೂಡ ಪ್ರಯೋಜನ ಇಲ್ಲ. ಇರುವವರಿಗೆ ವ್ಯವಸ್ಥೆಗಳಿಲ್ಲ ಅಂತಂದ್ರೆ ಯಾವ ರೀತಿಯಾದಂಥ ಪ್ರಯೋಜನ ಆಗುತ್ತೆ? ಅದರಿಂದ ಇಲ್ಲಿ ಈಗ ಇಂಡಸ್ಟ್ರಿ ಮಾಡ್ತಾ ಇರೋರಿಗೆ ಅವರ ಕೂಗು ಏನಿದೆ ಅದನ್ನ ಈಡೇರಿಸಬೇಕು. ಜೊತೆಗೆ ಇಲ್ಲಿ ಆಗ್ತಿರುವಂತಹ ಅಭಿವೃದ್ಧಿ ಕಾರ್ಯದ ನಡುವೆ ಅವ್ರಿಗೊಂದು ಚರಂಡಿಯನ್ನ ಬಿಡಿಸಿಕೊಡುವಂಥದ್ದು ಮತ್ತು ಆ ರಸ್ತೆಯನ್ನ ಸರಿಪಡಿಸಿಕೊಡುವಂಥದ್ದಾಗಬೇಕು. ಅದನ್ನ ಎರಡು ಮಾಡಿಕೊಟ್ರು ಅವರು ಕೊಂಚ ಸಮಯಕ್ಕೆ ಇರ್ತಾರೆ ಅನ್ನುವಂಥದ್ದು ಅವ್ರೀಗ ಅದನ್ನೇ ಹೇಳ್ತಾರೆ. ಈಗ ಇಲ್ಲಿ ಮಾಡ್ತಿರುವಂಥ ಒಂದು ಎರಡು ಶಾಪ್ಗಳು ಈಗಾಗಲೇ ಅವರು ಅವರಿಗೆ ಸಾಗ್ಸಕ್ಕಾಗೋದಿಲ್ಲ ಅಥವಾ ಅವರ ಐಟಮ್ ಇಲ್ಲಿ ಬರೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅವರು ರಜೆ ಮಾಡಿ ಮುಚ್ಕೊಂಡು ಹೋಗಿದ್ದಾರೆ ಅನ್ನುವಂಥ. ಹೌದಾ ಅದು?
ಹೌದು, ಏ, ನಿಮಗೆ ನೋಡ್ಬೋದು ಅಲ್ಲಿ ಆ, ಕಿಟಕಿದಾರಂದಗಳು ಮೇಲೆ ಸಹ ಉಂಟು. ಕಿಟಕಿದಾರ ಸಾಧಾರಣ ಒಂದು ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಲಕ್ಷದ ಐಟಮ್ಗಳು ಇಲ್ಲಿ ಕೊಳಿತ ಬಿದ್ದಿದೆ. ಈಗ ಯಾರು ಕೊಂಡೋಗುವವರಿಲ್ಲ. ಯಾಕೆಂದ್ರೆ ಆ, ಈಗಿನ ಪರಿಸ್ಥಿತಿಯಲ್ಲಿ ಇದಕ್ಕೆ ಕಾಂಪಿಟೇಟಿವ್ ಆಗಿರುವಂಥ ಬೇರೆ ಇಂಡಸ್ಟ್ರಿಗಳಿದೆ. ಹಾಗಾಗಿ ಇದು ಬೇಡ ನಮಗೆ, ಬೇರೆ ದಿಕ್ಕಲ್ಲಿ. ಯಾಕೆಂದ್ರೆ ಮೊದಲು ಇಲ್ಲಿ ಭಾರಿ ಒ- ಒಳ್ಳೆ ವ್ಯವಹಾರ ನಡೀತಿದ್ದಂಥ ಜಾಗ ಇದು. ಇಲ್ಲಿಯ ಸಿಮೆಂಟ್ ದಾರಂದಗಳುಂಟಲ್ಲ, ಅವರು ಈಗ ರಜೆಯಲ್ಲಿದ್ದಾರೆ, ಬರಲಿಲ್ಲ. ಆದರೆ ಅವರಲ್ಲೇ ಕೇಳಬೇಕಿದು. ಅಷ್ಟು ಅವರಿಗೆ ಆರ್ಡರ್ಗಳಿತ್ತು. ಈಗ ಎಲ್ಲವೂ ಇಲ್ಲೇ ಇದೆ. ಸಾಧಾರಣ ಒಂದು ಇಪ್ಪತ್ತು ಲಕ್ಷದ ಐಟಮ್ಗಳು ಇಲ್ಲೇ ಇದೆ. ಅವ್ರದ್ದು ಕೊಳಿತಾ ಬಿದ್ದಿದೆ, ಸಾಗಾಟದ ಆ, ಸ ಇದಿಲ್ಲದೆ, ದಾರಿ ಇಲ್ಲದೆ, ವ್ಯವಸ್ಥೆ ಇಲ್ಲದೆ.
ಓಕೆ, ಇದು ಇವರ ವಾಸ್ತವ ಸ್ಥಿತಿ. ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕು ಅಂತೇಳಿ ಶಾಸಕರಲ್ಲಿ, ಸಂಸದರಲ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ನಮ್ಮ ಊರಿನ ಇಂಡಸ್ಟ್ರಿದಾರರನ್ನ, ನಮ್ಮ ಊರಿನ ಉದ್ದಿಮೆದಾರರನ್ನ ಅಭಿವೃದ್ಧಿಪಡಿಸಬೇಕು, ಅವರಿಗೆ ಸಪೋರ್ಟ್ ಮಾಡುವಂಥದ್ದು ನಮ್ಮ ಧರ್ಮ. ಇಂತಹ ಅಭಿವೃದ್ಧಿಯ ಸಮಯದಲ್ಲಿ ಅವರಿಗಾದ ತೊಂದರೆಯನ್ನು ಆದಷ್ಟು ಬೇಗ ಬಗೆಹರಿಸಿಕೊಡಬೇಕು, ಅವರು ಬೇಸತ್ತು ಹೋಗುವ ರೀತಿಯಲ್ಲಿ ಆಗಬಾರ್ದು ಅನ್ನುವಂತಹ ಮನವಿಯನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ರೂಪೇಶ್ ಮತ್ತು ಸಂದೀಪ್ ಶೆಟ್ಟಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕಾಶಿಬೆಟ್ಟು, ಲಾಯ್ಲಾ, ಉಜಿರೆ.